ಈ ನಾಡು ಚೆನ್ನ, ಈ ನುಡಿಯು ಚಿನ್ನ, ನಮ್ಮ ನಾಡ ನುಡಿಗೆ ಬೇರೊಂದು ಸಾಟಿ ಇಲ್ಲ. ಈ ನಾಡು ಚೆನ್ನ, ಈ ನುಡಿಯು ಚಿನ್ನ, ನಮ್ಮ ನಾಡ ನುಡಿಗೆ ಬೇರೊಂದು ಸಾಟಿ ಇಲ್ಲ. ಈ ಅಂದ ಚಂದ ಮತ್ತೆಲ್ಲೂ ನಾ ಕಾಣೆನಲ್ಲ, ಈ ಮಣ್ಣ ಋಣವ ನನ್ನಿಂದ ತೀರಿಸಲು ಆಗೊಲ್ಲ. ಈ ನಾಡು ಚೆನ್ನ. ಕರುನಾಡಲ್ಲಿ ಹುಟ್ಟಿ ನಾನಾದೆ ಮಾನ್ಯ, ಸಿರಿ ಕನ್ನಡ ನುಡಿದು ನಾನಾದೆ ಧನ್ಯ. ಮತ್ತೇಳು ಜನ್ಮ ಈ ಮಣ್ಣಲ್ಲೇ ಹುಟ್ಟುವೆ, ಏಳೇಳು ಜನ್ಮ ತಾಯಿ ಕಾವೇರಿ ಕುಡಿವೆ. ಈ ನಾಡು ಚೆನ್ನ, ಈ ನುಡಿಯು ಚಿನ್ನ. ಮತ್ತೆ ಮತ್ತೆ ಹುಟ್ಟಿ ಇಲ್ಲಿ ಮಗುವಾಗೆ ಬೆಳೆವೆ, ಕುಣಿ ಕುಣಿದು ನಾ ಇಲ್ಲಿ ನಲಿದಾಡಿ ಬೆಳೆವೆ. ಮಲೆನಾಡ ಹಸಿರು ನಾ ಕಣ್ಣಲ್ಲೇ ಸವಿವೆ, ಶೃಂಗೇರಿ ಶಾರದೆಯ ನಾ ಮನದಲ್ಲೇ ಪೂಜುವೆ. ಈ ನಾಡು ಚೆನ್ನ, ಈ ನುಡಿಯು ಚಿನ್ನ, ನಮ್ಮ ನಾಡ ನುಡಿಗೆ ಬೇರೊಂದು ಸಾಟಿ ಇಲ್ಲ. ಈ ಅಂದ ಚಂದ ಮತ್ತೆಲ್ಲೂ ನಾ ಕಾಣೆನಲ್ಲ, ಈ ಮಣ್ಣ ಋಣವ ನನ್ನಿಂದ ತೀರಿಸಲು ಆಗೊಲ್ಲ. ಈ ನಾಡು ಚೆನ್ನ, ಈ ನುಡಿಯು ಚಿನ್ನ.